ಎಂದೂ ಯಾರ ಹಿಂದೆಯೂ ಓಡಿ ಹೋಗಬೇಡಿ. ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸಂಬಂಧಗಳು ಜೀವನದಲ್ಲಿ ತುಂಬಾ ಮುಖ್ಯ. ಸಕಲ ಸಂಬಂಧಿಕರು ನೆರೆಹೊರೆಯೊಂದಿಗೆ ಒಡನಾಟ ಚೆನ್ನಾಗಿರಬೇಕು. ಆದರೆ ಪದೇ ಪದೇ ಮೇಲೆ ಬಿದ್ದು ಅವರ ಹಿಂದೆ ಹಿಂದೆ ಓಡಾಡಿ ಬಕೆಟ್ ಹಿಡಿದು ಅವರ ಸಂಬಂಧ ಉಳಿಸಿಕೊಳ್ಳುವುದು ಅಷ್ಟು ಶ್ರೇಯಸ್ಸು ತರುವುದಲ್ಲ. ಒಬ್ಬ ಗುರುಗಳು ಹೇಳುತ್ತಾರೆ, ನೀನು ಬಾಗುವುದರಿಂದ ಆ ಸಂಬಂಧ ಉಳಿಯುವುದಾದರೆ ಬಾಗಿಬಿಡು, ಆದರೆ ಪ್ರತಿ ಬಾರಿಯೂ ನೀನೇ ಬಾಗುವುದಾದರೆ ಆ ಸಂಬಂಧವನ್ನೇ ಮುರಿದು ಬಿಡು. ಪ್ರತಿಯೊಂದು ಸಂಬಂಧಕ್ಕೆ ಒಂದು ಮರ್ಯಾದೆ ಇರುತ್ತದೆ, ಒಂದು ಲಕ್ಷ್ಮಣ ರೇಖೆ ಇರುತ್ತದೆ. ಆದರೆ ಹದ್ದುಪಾರು ಮಾಡಿದರೆ ಸಂಬಂಧದ ಮಹತ್ವ ಮುಗಿದು ಹೋಗುತ್ತದೆ. ಭಾವನೆಗಳ ಉದ್ವೇಗದಲ್ಲಿ ಇನ್ನೊಬ್ಬರಿಗೆ ನಮ್ಮ ಕೊರತೆಗಳ ಬಗ್ಗೆ ಹೇಳುವುದು ಮೂರ್ಖತನದ ಲಕ್ಷಣವಾಗಿದೆ. ನಿಮಗೆ ಹೇಳುವುದು ತುಂಬಾ ಇರುತ್ತದೆ, ಆದರೆ ಕೇಳಿಸಿಕೊಂಡು ಅದಕ್ಕೆ ಸ್ಪಂದಿಸುವುದಕ್ಕಿಂತ ನಿಮ್ಮ ಗುಟ್ಟನ್ನು ತಿಳಿದು ನಿಮ್ಮ ಜೀವನದಲ್ಲಿ ಆಟ ಆಡುವವರೇ ಜಾಸ್ತಿ. ನಿಮಗೆ ಸಹಾಯ ಮಾಡುವ ಮನುಷ್ಯ ಎಂದಿಗೂ ನಿಮ್ಮ ಪರಿಸ್ಥಿತಿ ನೋಡಿ ನಗುವುದಿಲ್ಲ ಮತ್ತು ನಿಮ್ಮನ್ನು ನೋಡಿ ನಗುವ ವ್ಯಕ್ತಿ ಎಂದಿಗೂ ನಿಮ್ಮ ಸಹಾಯಕ್ಕೆ ಬರುವುದಿಲ್ಲ. ಸ್ವಾರ್ಥ ಮತ್ತು ನಮಗೆ ಮೋಸ ಮಾಡಿದವರು ನಮ್ಮ ಮುಂದೆ ಬಂದಾಗ ನಮಗೆ ಕೋಪ ಬರುವುದು ಅವರ ಮೇಲೆ ಅಲ್ಲ, ಬದಲಿಗೆ ನಮ್ಮ ಮೂರ್ಖತನದ ಮೇಲೆ. ಕೆಲವೊಮ್ಮೆ ಒಬ್ಬ ಕೆಟ್ಟ ವ್ಯಕ್ತಿಯಿಂದಾಗಿ ನಮಗೆ ಸಂಪೂರ್ಣ ಜಗತ್ತಿನ ಮೇಲೆ ವಿಶ್ವಾಸ ಕಡಿಮೆಯಾಗುತ್ತದೆ. ಎದುರಿಗೆ ಇರುವವರು ಯಾವ ಕಾರಣದಿಂದ ದುಃಖದಲ್ಲಿ ಇದ್ದಾರೆ ಎಂದು ಯಾರಿಗೆ ತಿಳಿದಿರುವುದಿಲ್ಲ. ಹಾಗಾಗಿ ಎಂದಿಗೂ ಯಾರ ಮನಸ್ಸನ್ನು ನೋಯಿಸಬೇಡಿ. ಜ್ಞಾನಿಗಳೊಂದಿಗೆ ಸ್ವಲ್ಪ ಹೊತ್ತು ಸಮಯ ಹಾಕಿದರೆ ಸಾವಿರ ಪುಸ್ತಕಗಳನ್ನು ಓದಿದಷ್ಟು ಜ್ಞಾನ ದೊರೆಯುತ್ತದೆ. ಯಾರಾದರೂ ನಿಮ್ಮನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದರೆ ಅವರಿಂದ ದೂರವಾಗಿ ಬಿಡಿ. ಸಂಬಂಧ ಒಂದು ಕಡೆಯಾದರೆ ಆತ್ಮಾಭಿಮಾನ ಇನ್ನೊಂದು ಕಡೆ. ಯಾವುದು ನಿಮ್ಮ ಕೈಯಲ್ಲಿ ಇಲ್ಲವೋ ಅದನ್ನು ಪಡೆಯುವ ಮೋಹ ಮಾಡಿದರೆ ಜೀವನ ನರಕವಾಗಿ ಬಿಡುತ್ತದೆ. ನೀವು ಜಾಸ್ತಿ ಮೋಸ ಹೋಗುವುದು ನಿಮ್ಮ ಒಳ್ಳೆಯತನದಿಂದಲೇ. ತುಂಬಾ ಕೋಪ ಮಾಡಿಕೊಂಡವರು ಬಿಟ್ಟು ಹೋಗುತ್ತಾರೆ ಮತ್ತು ಮರಳಿ ಬರುತ್ತಾರೆ. ಆದರೆ ಯಾರು ನಗುತ್ತಾ ಹೋಗುತ್ತಾರೋ ಅವರು ಎಂದಿಗೂ ಮರಳಿ ಬರುವುದಿಲ್ಲ. ನಿಮ್ಮ ಸಮಯ ಕೆಟ್ಟದಿರುವಾಗ ಜನ ನೀವು ನಾಲಾಯಕ ಎಂದು ತೆಗಳುತ್ತಾರೆ. ನಾವು ಎಷ್ಟು ಸಮಯ ಒಬ್ಬ ವ್ಯಕ್ತಿಯೊಂದಿಗೆ ಇರುತ್ತೇವೋ ಅಷ್ಟು ಅವರ ಗುಣಗಳನ್ನು ಪಡೆಯುತ್ತೇವೆ. ಹಾಗಾಗಿ ಒಳ್ಳೆಯವರ ಗೆಳೆತನವನ್ನು ಮಾಡಬೇಕು.